ನಮಸ್ಕಾರ ವೀಕ್ಷಕರೇ, ಜಮ್ಮು ಕಾಶ್ಮೀರದ ರಾಜ್ಯಸಭಾ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ಗೆ ಮುಖಭಂಗ ಆಗಿದೆ. ಮಿತ್ರಪಕ್ಷ ನ್ಯಾಷನಲ್ ಕಾನ್ಫರೆನ್ಸ್ 4ರ ಪೈಕಿ 3 ಸೀಟ್ಗಳನ್ನ ಗೆದ್ದಿದೆ. ಆದ್ರೆ ಇಲ್ಲಿ ಅಚ್ಚರಿ ವಿಷಯ ಅಂದ್ರೆ ಬಿಜೆಪಿ ಒಂದು ಸೀಟ್ ಗೆಲ್ಲೋದ್ರಲ್ಲಿ ಯಶಸ್ವಿಯಾಗಿರೋದು. ಬಿಜೆಪಿ ಗೆಲುವಿನ ಬೆನ್ನಲ್ಲೇ ಕಾಶ್ಮೀರದಲ್ಲಿ ಸೆಲೆಬ್ರೇಷನ್ ಮುಗಿಲು ಮುಟ್ಟಿತ್ತು. ಕೇವಲ 28 ಸದಸ್ಯ ಬಲವಿದ್ರೂ ಈ ಗೆಲುವು ಸಿಗೋದಕ್ಕೆ ಕ್ರಾಸ್ ವೋಟಿಂಗ್ ಕಾರಣ ಅನ್ನೋದು ಗೊತ್ತಾಗಿದೆ. ಜಮ್ಮು ಕಾಶ್ಮೀರದಂತ ಸ್ಥಳದಲ್ಲಿ ಇದನ್ನ ಊಹಿಸೋದಕ್ಕೆ ಒಂದು ಕಾಲದಲ್ಲಿ ಆಗ್ತಾ ಇರಲಿಲ್ಲ. ಆದ್ರೆ ಈಗ ಈ ಹಂತಕ್ಕೆ ಬದಲಾವಣೆ ಆಗಿದೆ. ಇದರ ಹಿನ್ನೆಲೆಯನ್ನ ಕೆದಕ್ತಾ ಹೋದ್ರೆ ನೆನಪಾಗೋದು ಆರ್ಟಿಕಲ್ 370ರ ರದ್ದತಿ. ಮೋದಿ ಸರ್ಕಾರದ ದೃಢ ನಿರ್ಧಾರದಿಂದ ಇದೆಲ್ಲ ಆಯ್ತು ಅನ್ನೋದನ್ನ ಎಲ್ಲರೂ ನೋಡಿದ್ದೀರಾ. ಆದ್ರೆ ಇದನ್ನ ಮಾಡೋದು ಸುಲಭ ಇರಲಿಲ್ಲ. ಇದು ಯಶಸ್ವಿ ಆಗೋದರ ಹಿಂದೆ ಅಮಿತ್ ಶಾ ಹೋಮ್ವರ್ಕ್ ಹೇಗಿತ್ತು, ಏನೇನೆಲ್ಲ ಬೆಳವಣಿಗೆ ನಡೆದಿತ್ತು ಅನ್ನೋದನ್ನ ನೋಡಿದ್ರೆ ಮೈ ನವಿರೇಳುತ್ತೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ಮೀಡಿಯಾ ಮಾನ್ಸ್ಟರ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಸಂಸ್ಕೃತಿ, ಸನಾತನ ಸೆಲೆ ಆಳವಾಗಿ ಬೇರೂರಿರೋ ಜಮ್ಮು ಕಾಶ್ಮೀರದ ಪರಿಸ್ಥಿತಿ ನೋಡಿದ್ರೆ ನಿಜಕ್ಕೂ ಬೇಸರವಾಗ್ತಾ ಇತ್ತು. ಆದ್ರೆ ಇವತ್ತು ಒಂದು ಹಂತದಲ್ಲಿ ಚೇತರಿಕೆ ಆಗ್ತಾ ಇದೆ ಅನ್ನೋದನ್ನ ಜಗತ್ತೇ ನೋಡ್ತಾ ಇದೆ. ಕಾಶ್ಮೀರ ರಕ್ತ ಸಿಕ್ತ ಆಗೋದಕ್ಕೆ ಜವಾಹರ್ಲಾಲ್ ನೆಹರು ಕಾರಣ ಅನ್ನೋ ಬಲವಾದ ಆರೋಪ ಇರೋದು ಭಾರತೀಯರಿಗೆ ಗೊತ್ತೇ ಇದೆ. ಸ್ವಾತಂತ್ರ್ಯದ ಸಮಯದಲ್ಲಿ ದೇಶಪ್ರೇಮಿಗಳ ಕೈಯಲ್ಲಿ ಅಧಿಕಾರ ಇದ್ದಿದ್ರೆ ಇವತ್ತು ಎಷ್ಟೋ ಅನಾಹುತಗಳನ್ನ ತಪ್ಪಿಸಬಹುದಿತ್ತು. ಆದ್ರೆ ಆಗಿರೋ ಕೀಚಕ ಕೃತ್ಯಗಳನ್ನ 1000 ವರ್ಷ ಕಳೆದ್ರೂ ಅಳಿಸಿ ಹಾಕೋದಕ್ಕೆ ಸಾಧ್ಯವಿಲ್ಲ. ಎಲ್ಲಾ ದುರಂತಗಳನ್ನು ವ್ಯವಸ್ಥಿತವಾಗಿ ಮಾಡಿ ಅದಕ್ಕೆ ಬೀಗ ಅನ್ನೋ ಹಾಗೆ ಆರ್ಟಿಕಲ್ 370ನ್ನ ಜಾರಿಗೆ ತಂದ್ರು. ಅದನ್ನ ತೆಗೆಯೋದನ್ನು ಸಾಧ್ಯವಾಗದಂತೆ ಮಾಡಿದ್ರು. ಯಾರೂ ಊಹಿಸದಂತೆ ಈ ಬೀಗವನ್ನ ಒಡೆದು ಕಾಶ್ಮೀರದ ಹಣೆ ಬರಹ ಬದಲಿಸಿದ್ದು ಮೋದಿ ಸರ್ಕಾರ. ಇದು ಸುಲಭ ಇರಲಿಲ್ಲ. ಈ ಚರಿತ್ರೆಯನ್ನ ಮೊದಲು ನೆನಪಿಸಿ ನಂತರ ರಾಜ್ಯಸಭಾ ಎಲೆಕ್ಷನ್ ಕಡೆಗೆ ಹೋಗ್ತೀವಿ. ಆಗಸ್ಟ್ 5, 2019 ಕಾಶ್ಮೀರದಲ್ಲಿ ಆರ್ಟಿಕಲ್ 370ನ್ನ ತೆಗೆದು ಹಾಕಲಾಗಿದೆ. ಇದು ಐತಿಹಾಸಿಕ ಘಟನೆ. ಈ ಬಗ್ಗೆ ಯಾರೂ ಯೋಚಿಸದ ರೀತಿಯಲ್ಲಿ ಮೋದಿ ಸರ್ಕಾರ ಯಶಸ್ವಿಯಾಗಿ ನಿರ್ಮೂಲನೆ ಮಾಡಿದೆ. ಇದರ ಹಿಂದಿನ ಮಾಸ್ಟರ್ ಮೈಂಡ್ ಅಮಿತ್ ಶಾ ಅನ್ನೋ ಸುದ್ದಿ ಎಲ್ಲ ಬಂತು. ವಿಷಯ ಏನಂದ್ರೆ, ಆ ಹೊತ್ತಿಗೆ ಈ ಆರ್ಟಿಕಲ್ 370 ಅಂದ್ರೆ ಏನು, ಇದರಿಂದ ಏನೇನೆಲ್ಲ ಆಗ್ತಾ ಇತ್ತು, ಯಾಕೆ ಇದನ್ನ ಗೆಲುವು ಅಂತ ಹೇಳ್ತಿದ್ದಾರೆ, ವಿಪಕ್ಷಗಳು, ಎಡಚರರು ಹಾಗೂ ಆಂಟಿ ಇಂಡಿಯನ್ಸ್ ಎಲ್ಲ ಇದನ್ನ ವಿರೋಧಿಸ್ತಾ ಇರೋದು ಯಾಕೆ, ಈ ರೀತಿಯ ಯಾವ ವಿಚಾರವೂ ಕೂಡ ಬಹುತೇಕರಿಗೆ ಗೊತ್ತಿರೋದಿಲ್ಲ. ಆದ್ರೆ ಲಾಲ್ ಚೌಕ್ನಲ್ಲಿ ತ್ರಿವರ್ಣವನ್ನ ಹಾರಿಸ್ತೀವಿ ಅಂತ ದಶಕಗಳ ಹಿಂದೆ ಶಪಥಗೈದಿದ್ದ ಮೋದಿ ಸರ್ಕಾರ ಇದಕ್ಕಾಗಿ ಮಾಡಿದ್ದ ಪ್ಲಾನ್ ಮಾತ್ರ ಮೈ ನವಿರೇಳಿಸುವಂತಿತ್ತು. ಅದು 2015ರ ಏಪ್ರಿಲ್ 5. ಕಾಶ್ಮೀರದಲ್ಲಿ ಪಿಡಿಪಿ ಜೊತೆಗೆ ಬಿಜೆಪಿ ಮೈತ್ರಿ ಮಾಡಿಕೊಂಡಿದೆ, ಜಂಟಿಯಾಗಿ ಸರ್ಕಾರವನ್ನ ರಚಿಸಿದ್ದಾರೆ ಅಂತ ಸುದ್ದಿ ಬರುತ್ತೆ. ಇದನ್ನು ನೋಡಿ ಬಹುತೇಕ ಬಿಜೆಪಿ ಬೆಂಬಲಿಗರು ಅಸಮಾಧಾನವನ್ನ ಹೊರಹಾಕ್ತಾರೆ. ದಶಕಗಳ ಕಾಲ ಹಿಂದುತ್ವದ ಬಗ್ಗೆ ಮಾತಾಡಿ ಈಗ ಅಧಿಕಾರ ಸಿಕ್ಕಿ ಒಂದೇ ವರ್ಷಕ್ಕೆ ಪ್ರತ್ಯೇಕವಾದಿಗಳ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ ಅಂತ ದೂರ್ತಾರೆ. ವಿಪಕ್ಷಗಳು ಕಾಲೆಳೆದಿರುತ್ತವೆ. ಆದ್ರೆ ಅದ್ಯಾವುದನ್ನು ಕಿವಿಗೆ ಹಾಕಿಕೊಳ್ಳದೆ ಬಿಜೆಪಿ ಮುಫ್ತಿ ಜೊತೆಗೆ ಮೈತ್ರಿ ಮುಂದುವರಿಸುತ್ತೆ. ಅದಾಗಿ 3 ವರ್ಷಗಳ ಬಳಿಕ 2018ರ ಜೂನ್ 19ರಂದು ಬಿಜೆಪಿ ಬೆಂಬಲವನ್ನ ವಾಪಸ್ ಪಡೆಯುತ್ತೆ. ಈ 3 ವರ್ಷದಲ್ಲಿ ಮಾಡಿದ್ದೇನು ಅನ್ನೋದೇ ಈ ಎಲ್ಲಾ ಯಶಸ್ಸಿನ ಪ್ರಮುಖ ಘಟ್ಟ.
ಕಾಶ್ಮೀರದಲ್ಲಿ ಏನಾಗ್ತಾ ಇದೆ, ಆರ್ಟಿಕಲ್ 370 ಹೇಗೆ ವರ್ಕ್ ಆಗ್ತಾ ಇದೆ ಅನ್ನೋದನ್ನ ಹತ್ತಿರದಿಂದ ನೋಡೋದಕ್ಕೆ, ಮಾಹಿತಿಗಳನ್ನ ಪಡೆಯೋದಕ್ಕೆ ಅಲ್ಲಿ ಅಧಿಕಾರ ಬೇಕಾಗಿರುತ್ತೆ. ಆ ಎಲ್ಲಾ ಮಾಹಿತಿಗಳು ಸಿಗ್ತಾ ಇದ್ದ ಹಾಗೆ ಬಿಜೆಪಿ ಪಿಡಿಪಿಗೆ ಟಾಟಾ ಬೈ ಬೈ ಹೇಳುತ್ತೆ. ಅಲ್ಲಿಂದ ಹೊಸ ಆಟ ಶುರುವಾಗುತ್ತೆ. ಯಾಕೆ 3 ವರ್ಷಗಳ ಕಾಲ ಮೈತ್ರಿಯಲ್ಲಿದ್ರು ಅನ್ನೋದಕ್ಕೆ ಇನ್ನೂ ಒಂದು ಪ್ರಮುಖ ಕಾರಣ ಇರುತ್ತೆ. ಒಂದು ಸರ್ಕಾರಕ್ಕೆ ಬಿಲ್ಲನ್ನ ರಾಜ್ಯಪಾಲರಿಗೆ ಕಳಿಸೋದಕ್ಕೆ ಅರ್ಹತೆ ಸಿಗಬೇಕು ಅಂದ್ರೆ 50% ಅಧಿಕಾರಾವಧಿಯನ್ನ ನಡೆಸಿರ್ಬೇಕು. ಇದರ ಬೆನ್ನಲ್ಲೇ ಆರ್ಟಿಕಲ್ 356ರ ಅಡಿಯಲ್ಲಿ ಪವರ್ ಆಫ್ ಪ್ರೆಸಿಡೆಂಟ್ ಮೂಲಕ ಜಮ್ಮು ಕಾಶ್ಮೀರ ವಿಧಾನಸಭೆಯನ್ನ ಭಾರತೀಯ ಸಂಸತ್ತಿಗೆ ಹಸ್ತಾಂತರಿಸಬೇಕು ಅನ್ನೋ ಆದೇಶವನ್ನ ರಾಷ್ಟ್ರಪತಿಗಳು ನೀಡ್ತಾರೆ. ಇದು ಆರ್ಟಿಕಲ್ 370ರ ರದ್ದತಿಗೆ ದಾರಿ ತೋರಿಸಿರುತ್ತೆ. ಯಾಕೆ ಇಷ್ಟೆಲ್ಲಾ ಸರ್ಕಸ್ ಅಗತ್ಯ ಇತ್ತು ಅಂತ ನೋಡಿದ್ರೆ, ಆರ್ಟಿಕಲ್ 370 ರದ್ದತಿ ಆಗಬೇಕು ಅಂದ್ರೆ ಅದು ಜಮ್ಮು ಕಾಶ್ಮೀರದ ಅಸೆಂಬ್ಲಿಯಲ್ಲೇ ಪಾಸ್ ಆಗಬೇಕು ಅನ್ನೋ ಆದೇಶವನ್ನ ಜವಾಹರ್ಲಾಲ್ ನೆಹರು ಮಾಡಿರ್ತಾರೆ. ಆದ್ರೆ ಪವರ್ ಆಫ್ ಪ್ರೆಸಿಡೆಂಟ್ ಪ್ಲಾನ್ ಮಾಡಿದ್ರಿಂದ ನೆಹರು ಆಲೋಚನೆಗೆ ಇಲ್ಲಿ ಬ್ರೇಕ್ ಬಿದ್ದಿರುತ್ತೆ. ಈಗ ನೇರವಾಗಿ ಇದರ ರದ್ದತಿಯ ಕ್ಲೂ ಕೊಟ್ರೆ ವಿಪಕ್ಷಗಳು ಸುಪ್ರೀಂ ಕೋರ್ಟ್ ಮೂಲಕ ಹೋಗಿ ಅಡ್ಡಗಾಲು ಹಾಕೋದು ಪಕ್ಕ ಆಗಿರುತ್ತೆ. ಆದ್ರೆ ಅದಕ್ಕೂ ಮುನ್ನ SC/ST bill ಅನ್ನ ತಿದ್ದುಪಡಿ ಮಾಡಿ ಹೊಸ ಬಿಲ್ ಅನ್ನ ಜಾರಿಗೆ ತರಲಾಗುತ್ತೆ. SC/ST ಬಿಲ್ಗೂ ಜಮ್ಮು ಕಾಶ್ಮೀರಕ್ಕೂ ಏನಪ್ಪಾ ಸಂಬಂಧ ಅನ್ನೋ ಗೊಂದಲ ಮೂಡೋದು ಸಹಜ. ಅಲ್ಲೇ ನೋಡಿ ಮೋದಿ ಶಾ ಚಾಣಾಕ್ಷತೆ ವರ್ಕ್ ಆಗಿರೋದು. ಹೊಸ SC/ST bill ಹಾಗೂ 10% EWS ಮೀಸಲಾತಿಯನ್ನ ಘೋಷಣೆ ಮಾಡ್ತಾರೆ. ಈ ನಿಯಮ ಜಮ್ಮು ಕಾಶ್ಮೀರದಲ್ಲೂ ಅಪ್ಲೈ ಆಗುತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭೆ ಕಾರ್ಯದಲ್ಲಿ ಇಲ್ಲದೆ ರಾಷ್ಟ್ರಪತಿ ಆಡಳಿತ ಇದ್ದಾಗ ಇದು ಅಪ್ಲೈ ಆಗುವಂತೆ ಸುಪ್ರೀಂ ಕೋರ್ಟ್ ಕೂಡ ಆದೇಶ ನೀಡುತ್ತೆ. ಅಲ್ಲಿಗೆ ಈ ಬಿಲ್ ಕಾಶ್ಮೀರದಲ್ಲಿ ಆಕ್ಟಿವೇಟ್ ಆಗುತ್ತೆ. ಅದೇ ಹೊತ್ತಲ್ಲಿ ಜಮ್ಮು ಕಾಶ್ಮೀರ ಆಡಳಿತ ರಾಜ್ಯಪಾಲರ ಕೈವಶದಲ್ಲಿದ್ದು ಅದನ್ನ ಯಾರೂ ಪ್ರಶ್ನಿಸದಂತಹ ಸನ್ನಿವೇಶವನ್ನ ಸೃಷ್ಟಿ ಮಾಡಿರ್ತಾರೆ. 2018ರಲ್ಲಿ ಬಿಜೆಪಿ ಬೆಂಬಲ ಹಿಂಪಡೆದು ಮೈತ್ರಿ ಸರ್ಕಾರ ಪತನ ಆಗಿದೆ. ಅದರ ಬೆನ್ನಲ್ಲೇ ಇದೆಲ್ಲ ಆಗ್ತಾ ಇದೆ ಅಂತ ಅರಿವಿಗೆ ಬರೋ ಹೊತ್ತಲ್ಲಿ ಪ್ರತ್ಯೇಕವಾದಿಗಳು ಟ್ರ್ಯಾಪ್ ನಲ್ಲಿ ಬಿದ್ದಿರ್ತಾರೆ. ನಂತರ ವಿಪಕ್ಷಗಳೆಲ್ಲ ಒಗ್ಗೂಡಿ ಮೈತ್ರಿ ಸರ್ಕಾರ ಮಾಡೋ ಸರ್ಕಸ್ ಮಾಡಿದ್ರು ಅದಕ್ಕೆ ರಾಜ್ಯಪಾಲರು ಅವಕಾಶ ಮಾಡಿಕೊಡೋದಿಲ್ಲ. ಯಾಕೆ ಇದು ಅವಶ್ಯಕವಾಗಿತ್ತು ಅನ್ನೋದನ್ನ ಅವರಿಗೆ ಮನವರಿಕೆ ಮಾಡಿಕೊಡೋದ್ರಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಪಾತ್ರ ಇರುತ್ತೆ. ಇಷ್ಟೆಲ್ಲ ಆಗೋ ಹೊತ್ತಲ್ಲಿ ಮೋದಿ ಶಾ ಜೋಡಿ ಏನೇನೆಲ್ಲ ಸಾಧಿಸಿತ್ತು ಅಂದ್ರೆ, ಮೊದಲ ಹೆಜ್ಜೆ ಅನ್ನೋ ಹಾಗೆ ಸರ್ಕಾರ ರಚನೆ, ಸರಿಯಾದ ಸಮಯ ನೋಡಿ ಸರ್ಕಾರ ಪತನ, ಪ್ರೆಸಿಡೆಂಟ್ ರೂಲ್ ಜಾರಿ ಹಾಗೂ ಆರ್ಟಿಕಲ್ 356ರ ಅಡಿಯಲ್ಲಿ ಜಮ್ಮು ಕಾಶ್ಮೀರದ ವಿಧಾನಸಭೆ ರಾಜ್ಯಪಾಲರ ಕೈಗೆ ಹಸ್ತಾಂತರ. ಎರಡನೇ ಹೆಜ್ಜೆ ಅನ್ನೋ ಹಾಗೆ ರಾಜ್ಯಪಾಲರ ಪವರ್ ಬಳಸಿಕೊಂಡು SC/ST bill Jammu ಕಾಶ್ಮೀರದಲ್ಲಿ ಅಪ್ಲೈ ಆಗಿರುತ್ತೆ. ರಾಜ್ಯಪಾಲರ ಮೂಲಕ ರಾಷ್ಟ್ರಪತಿ ಕಡೆಯಿಂದ ಆರ್ಟಿಕಲ್ 370 ಹಾಗೂ 370/35A ಎರಡನ್ನೂ ನಿಷ್ಕ್ರಿಯ ಮಾಡುವ ಅಧಿಕಾರದ ಆದೇಶ ಬರುತ್ತೆ. ಇಲ್ಲೇ ನೋಡಿ ಸಮಾಜಘಾತುಕ ಕಾಯ್ದೆಗೆ ಅಂತಿಮ ಮೊಳೆ ಹೊಡೆಯೋ ದೊಡ್ಡ ಸುತ್ತಿಗೆಯೊಂದು ಮೋದಿ ಸರ್ಕಾರದ ಕೈಗೆ ಸಿಕ್ಕಿಬಿಟ್ಟಿರುತ್ತೆ. ಅಲ್ಲಿಗೆ ಬಾಕಿ ಉಳಿದಿದ್ದು ಇದನ್ನ ಸಂಸತ್ನಲ್ಲಿ ಮಂಡನೆ ಮಾಡಿ ಪಾಸ್ ಮಾಡೋ ಬಹುದೊಡ್ಡ ಸವಾಲಿನ ಕೆಲಸ.
ಆಗಸ್ಟ್ 5, 2019ರಂದು ರಾಜ್ಯಸಭೆ ಹಾಗೂ ಲೋಕಸಭೆ ಎರಡೂ ಕಡೆಗಳಲ್ಲಿ ಈ ಬಿಲ್ ವೋಟಿಂಗ್ಗೆ ಬೀಳುತ್ತೆ. ಯಶಸ್ವಿಯಾಗಿ ಎರಡೂ ಕಡೆಗಳಲ್ಲಿ 2/3 ಮೆಜಾರಿಟಿಯಲ್ಲಿ ಬಿಲ್ ಪಾಸ್ ಆಗುತ್ತೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದು 72 ವರ್ಷಗಳ ಕಾಲ ಯಾರೂ ಮಾಡದ ಐತಿಹಾಸಿಕ ಸಾಧನೆಯೊಂದನ್ನ ಮೋದಿ ಶಾ ದೋವಲ್ ಜೋಡಿ ಮಾಡಿ ಮುಗಿಸಿರುತ್ತೆ. ಜಮ್ಮು ಕಾಶ್ಮೀರವನ್ನ ದೇಶದ್ರೋಹದ ಕೆಲಸಕ್ಕೆ ಬಳಸಿಕೊಳ್ತಾ ಇದ್ದವರು, ಅದಕ್ಕೆ ಮುನ್ನುಡಿ ಹಾಡಿದ್ದವರು, ಎಂಜಲು ಕಾಸಿಗೆ ಈ ಎಕೋಸಿಸ್ಟಂನಲ್ಲಿ ಭಾಗಿಯಾಗಿ ಜನರ ದಿಕ್ಕನ್ನ ತಪ್ಪಿಸುತ್ತಾ ಇದ್ದ ಅಸಹ್ಯ ಜಂತುಗಳು, ಕಾಶ್ಮೀರ ನಮ್ಮ ಮುಷ್ಟಿಯೊಳಗಿದೆ, ಯಾರೂ ಏನೂ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಖುಷಿಯಲ್ಲಿದ್ದವರು, ಇವರೆಲ್ಲರಿಗೂ ದೊಡ್ಡ ಆಘಾತ ಆಗಿರುತ್ತೆ. ಕೆಲವರಂತೂ ಅಂದು ಅಳೋದಕ್ಕೆ ಶುರು ಮಾಡಿದವರು ಇಂದಿಗೂ ಕೂಡ ಅಳುವನ್ನ ನಿಲ್ಲಿಸಿಲ್ಲ. ಅಂತ ಮರ್ಮಾಘಾತವನ್ನ ಮೋದಿ ಸರ್ಕಾರ ಕೊಟ್ಟಿರುತ್ತೆ. ಇದರ ಪರಿಣಾಮ ಇಂದು ಜಮ್ಮು ಕಾಶ್ಮೀರ ಸಹಜ ಸ್ಥಿತಿಗೆ ಮರಳುತ್ತಾ ಇರೋದು. ದೇಶದ ಬೇರೆ ಬೇರೆ ಭಾಗಗಳಿಂದ ಜನರು ಕಾಶ್ಮೀರಕ್ಕೆ ಪ್ರವಾಸ ಹೋಗ್ತಾ ಇರೋದು. ಖುಷಿಯ ವಾತಾವರಣದಲ್ಲಿ ಪಹಲ್ಗಾಮ್ ಉಗ್ರ ಘಟನೆ ನಡೆದರೂ ಕಾಶ್ಮೀರವನ್ನ ಉಳಿಸಿಕೊಳ್ಳುವತ್ತ ಮೋದಿ ಸರ್ಕಾರದ ಬದ್ಧತೆ ಮುಂದುವರೆದಿದೆ. ಈಗ ಪ್ರೆಸೆಂಟ್ ಸಿಚುವೇಶನ್ಗೆ ಬಂದು ರಾಜ್ಯಸಭಾ ಎಲೆಕ್ಷನ್ ವಿಚಾರಕ್ಕೆ ಬರ್ತೀವಿ. ಆರ್ಟಿಕಲ್ 370ರ ರದ್ದತಿ ಬಳಿಕ ನಡೆದ ಮೊದಲ ರಾಜ್ಯಸಭಾ ಎಲೆಕ್ಷನ್ನಲ್ಲಿ ಆಡಳಿತದಲ್ಲಿರೋ ನ್ಯಾಷನಲ್ ಕಾನ್ಫರೆನ್ಸ್ 3 ಸೀಟನ್ನ ಗೆದ್ರೆ, ವಿಪಕ್ಷದಲ್ಲಿರೋ ಬಿಜೆಪಿ 1 ಸೀಟ್ ಗೆಲ್ಲೋ ಮೂಲಕ ರೇಸ್ನಲ್ಲಿ ನಾವು ಇದ್ದೀವಿ ಅನ್ನೋದನ್ನ ಹೇಳಿದೆ. ಬಿಜೆಪಿ ಅಭ್ಯರ್ಥಿ ಸತ್ಪಾಲ್ ಶರ್ಮಾ ಗೆದ್ದು ಬೀಗಿದ್ದಾರೆ. ಈ ಗೆಲುವನ್ನ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ರಾಜ್ಯಸಭೆಯಲ್ಲಿ ಬಿಜೆಪಿ ಸ್ಟ್ರೆಂತ್ ಇದ್ದಿದ್ದೇ 28. ಆದ್ರೆ ಬಿಜೆಪಿ ಅಭ್ಯರ್ಥಿಗೆ ಬಂದಿರೋ ವೋಟ್ಗಳ ಸಂಖ್ಯೆ 32. ಕ್ರಾಸ್ ವೋಟಿಂಗ್ ಆಗಿದೆ ಅನ್ನೋದು ಇಲ್ಲಿ ಕ್ಲಿಯರ್ ಆಗಿದೆ. ಇಲ್ಲಿ ದೊಡ್ಡ ಮುಖಭಂಗ ಆಗ್ತಾ ಇರೋದು ಕಾಂಗ್ರೆಸ್ಗೆ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಗೂ ಮೊದಲು ನಾವು ಗೆದ್ರೆ ಆರ್ಟಿಕಲ್ 370ನ್ನ ವಾಪಸ್ ತರ್ತೀವಿ ಅಂತೆಲ್ಲ ಹೇಳಿ ಅಲ್ಲಿನ ಯುವಕರು ಹಾಗೂ ಜನರನ್ನ ಪ್ರವೋಕ್ ಮಾಡಿ ಕೊನೆಗೆ ಗಳಿಸಿದ್ದು ಬೆರಳೆಣಿಕೆಯಷ್ಟು ಸೀಟ್ ಮಾತ್ರ. ಅಂದಿನಿಂದ ಮಿತ್ರ ನಾಯಕ ಓಮರ್ ಅಬ್ದುಲ್ಲಾ ಕೆಂಗಣ್ಣಿಗೆ ಗುರಿಯಾಗಿ ರಾಜ್ಯಸಭೆ ಸೀಟ್ ಹಂಚಿಕೆಯಲ್ಲೂ ಕಡೆಗಣಿಸಲ್ಪಟ್ಟಿದೆ. ಅದೇ ಜಮ್ಮು ಕಾಶ್ಮೀರದಲ್ಲಿ ಈಗ ಬಿಜೆಪಿ ಹೊಸ ಶಕ್ತಿಯಾಗಿ ಹೊರಹೊಮ್ತಾ ಇದೆ. ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಅಂದ್ರೆ ಸಮರ್ಥ ದೇಶಭಕ್ತ ನಾಯಕತ್ವ ಹಾಗೂ ಆ ನಾಯಕನ ಮನಸ್ಥಿತಿಗೆ ತಕ್ಕಂತೆ ದೇಶದ ಮೇಲೆ ಅಪಾರ ಪ್ರೇಮ ಹೊಂದಿರೋ ಜೊತೆಗಾರರು. ಭಾರತವನ್ನ ಸರಿ ಮಾಡಬೇಕು ಅಂದ್ರೆ ಭಾರತದ ಒಳಗೆ ಇರೋ ಸಾವಿರಾರು ದುಷ್ಟಶಕ್ತಿಗಳನ್ನ ಎದುರಿಸಬೇಕು ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.